Run.
No, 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 no.
Run.
Second ಬನ್ಯೋ, second ಬನ್ಯೋ, ನನ್ನಷ್ಟ ಖುಷಿ ಇವತ್ತ ಯಾರಿಲ್ಲೋ. ನಾನು ದೋಸ್ತ ಇಲ್ಲಿ ಕೂತದಿಲ್ಲ, ಏನು ಆರಾಮಿಲ್ಲ?
ಹಾಂ ಸರ್, ಆರಾಮದೆ. ನೀನು ದೋಸ್ತ?
ಆರಾಮಾಯ್ತು ನೋಡಪ್ಪ.
ಮತ್ತೆ ದೋಸ್ತ?
ಯಾವ ನಾವು ದೋಸ್ತ್ ಫುಲ್ ಖುಷಿ ಆಗೈತಿ ಇವತ್ತು ನನಗೆ.
ಯಾಕೋ ದೋಸ್ತ?
ಇವತ್ತ ರನ್ನಿಂಗ್ ರೇಸ್ ಸೆಕೆಂಡ್ ಬಂದನ್ಯಾ, ಫುಲ್ ಖುಷಿ ಆಗೈತಿ.
ಹಾಂ ಸರ್.
ಅದಕ್ಕೆ ನಿನ್ನ ಭೇಟಿಯಾಗಿ, ಇನ್ನೊಮ್ಮೆ ಭೇಟಿಯಾಗಿ ಸ್ವೀಟ್ ಕೊಡುವಂತ ಬಂದ ದೋಸ್ತ.
ಹೌದು ದೋಸ್ತ, ಸೆಕೆಂಡ್ ಬಂದಿದ್ದಿಲ್ಲ.
ಏ ಹೌದು, ಸೆಕೆಂಡ್ ಬಂದ.
ಸರಿ ಸಾವುಕಾರ, ಹಚ್ಚಿ ಬರೋಣ ಎಲ್ಲ ಕಡೆ ಸ್ವೀಟ್.
ಒಟ್ಟ ಮತ್ತೆ ಏನೇನೆಲ್ಲ ಆರಾಮೈತಿ ಮನ್ಯಾಗ?
ಆರಾಮತ್ತ ದೋಸ್ತ. ಮತ್ತ?
ಏನಿಲ್ಲ, ಮತ್ತೆ ಅಲ್ಲಿ ನಮ್ಮ ದೋಸ್ತ ಒಬ್ಬದಾನು, ಅವಾಗಟ್ ಭೇಟಿಯಾಗಿ ಬರೋನು.
ಹ್ಞೂ. ಭೇಟಿ ಬರೋಣ.
ಭೇಟಿಯಾಗಿ ಬರೋಣತಿ.
ಹೇಳ, ಹೋಗೋಣ.
ನಡಿ.
ನಡಿ.
ಯಾವ ಓಡವಲ್ಲ ಸ್ಪೀಡ್
ಹ್ಞೂ ಹ್ಞೂ
ಚಿರಿತಿ. ಒಂದು ವೇಳೆ ನನ್ನ ಸಂಗಟ ರನ್ನಿಂಗ್ ಇದ್ದ ತಗೊಂಡ ಚಿರಿತೀನಿ, ಹಿಂದೆ ಹೋಗಿತೀನಿ. ಅಷ್ಟು ಕೆಟ್ಟ ಓಡಿಗೆಷನ್ ಸೆಕೆಂಡ್ ಬಂದ.
ಹ್ಞೂ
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 ಕೆಟ್ಟ ಸ್ಪೀಡ್ ಹೊಡ್ತೀನಿ ಅಷ್ಟದು ಏನು ಹೇಳೋದಿಲ್ಲ.
ಹ್ಞೂ ಹ್ಞೂ.
ನನಗೆ ದೋಸ್ತ ಫುಲ್ ಖುಷಿ ಆಯ್ತು.
ಆಯ್ತು, ಬರೋಣ.
ಸ್ವೀಟ್ ಹಚ್ಚು ನಮ್ಮ ದೋಸ್ತ ತಂದನು.
ನಮ್ಮ ದೋಸ್ತ ಎಲ್ಲಿರ್ತಾನ?
ಇಲ್ಲೇ ಅಲ್ಲಿ ಅದಾನ ಅವ. ಬರ್ತಾನು, ಫೋನ್ ಹಚ್ಚಿ ಈಗ ಅವಾಗ ಅಲ್ಲೇ ಅದಾನೆ ಬಾ ಅಂತ ನಮ್ಮ ಅಕ್ಕದಾಗ.
ಹ್ಞೂ. ಹ್ಞೂ. ಭೇಟಿಯಾಗಿ ಅವಾಗ ಸ್ವೀಟ್ ಹೇಳೋಣ.
ಸ್ವೀಟ ಹಂಚಿ ಹಂಚಿ ಎಲ್ಲಾರು ಖುಷಿಯಿಂದ ಮಾತಾಡ್ಕೊಳ್ಳೋ ಒಂದು ನಾಲ್ಕು ಮಾತಾ ಮಾತಾಡ್ಕೊಂಡು ಬಂದು ಬಿಡೋನು.
ಹಚ್ಚಿ. ಹ್ಞೂ.
ಹೆಂಗೈತಿ?
ಓಕೆ.
ದೋಸ್ತ ಫೋನ್ ಹಚ್ಚಿದ, ಫುಲ್ಲ ಖುಷಿಯಾಗಿದ್ದಂಗ ಅದಾನು. ರನ್ನಿಂಗ್ದಾಗ ಬಂದಾನಂತ. ಹಾಂ, ಬಾರೋ ಜಾಕ್ಸನ್, ಬಾ.
ದೋಸ್ತ, ಆರಾಮದಿಲ್ಲ?
ಏನೋ
ಹಾಂ, ಮತ್ತೆ ಹಾಂ, ಆರಾಮ್ ನೋಡು.
ಏನ್ ಸಕರ?
ಯಾರ ಸೆಕೆಂಡ್ ಬಂದಿತ್ತಲ್ಲ?
ಹೌದು, ರನ್ನಿಂಗ್.
ಪಾರ್ಟಿ ಪಾರ್ಟಿ ಅದ ಕೊಡ್ಬೇಕಲ್ಲ.
ಹಾಂ, ಏ ಕೊಡೋನು ದೋಸ್ತ, ಅದಕ್ಕೆ ಈಗ ನಿಮಗೆ ಕೊಡ್ಬೇಕಂತ ತೊಗೊಂಬಂದಾನಿ.
ಹಾಂ
ಮತ್ತು
ನನಗೆ ಭಾಳ ಅಂದ್ರ ಭಾಳ ಬೇಕು ಪಾರ್ಟಿ.
ಏ ಕೊಡೋನು.
ಹ್ಞೂ.
ಏನೇನ ನಾನು ದೋಸ್ತ್ ಭೇಟಿ ಆದ ಹಾಗ್ಯಾಗ
ಏನಿಲ್ಲ ಸಕರ, ನೀರು.
ಹಾಂ.
ನನಗೆ ಖುಷಿ ಆಗೈತಿ. ಮತ್ತು ಏನೇನು
ಏನಿಲ್ಲ.
ನಾ ಕುಡಿದಿಲ್ಲ, ನಾವು ನಾನು ಖುಷಿ ಒಟ್ಟ ರನ್ನಿಂಗ್ ಓಡಿ ಸೆಕೆಂಡ್ ಬಂದೀನಿ.
ಕೈಯನ್ನು ಹಿಂಗೆ ಹಿಂಗೆ ಮಾಡ್ಕೊತ ಓಡಿದತ್ತ, ಹಿಂಗೆ ಹಿಂಗೆ ಹಿಂಗೆ.
ಏ ಅದೆಲ್ಲ ನಮ್ಮ ಸ್ಟೈಲ್ ಹಂಗೆ ಓಡ್ಬೇಕಾಗ ಹಂಗೆ ಓಡಿನಿ ಅಂತ ಹೇಳಿನ
ಹಾಂ ಹಾಂ, ಏನು?
ಸೆಕೆಂಡ್ ಬನ್ನಿ. ಮತ್ತು ಚಿರತೆ ಇದ್ರೂ ಹಿಂದೆ ಉಳಿದಿತ್ತು. ನಿಮಗೆ ಗೊತ್ತೈತಿಲ್ಲ, ಚಿರತಿ ಜಗತ್ತಿನೊಳಗೆ ಸ್ಪೀಡ್ ಓಡೋ ಪ್ರಾಣಿ ಐತಿ.
ಹ್ಞೂ.
ಅದಕ್ಕಿಂತ ಸ್ಪೀಡ್ ಓಡಿನಿ ಅಂದ್ರೆ ನೀವು ತಿಳ್ಕೊಬೇಕು ಅಷ್ಟೇ. ಅಲ್ಲ, ಸೆಕೆಂಡ್ ಎದಕ್ಕೆ ಬಂದ ಮತ್ತೆ ಆರಾಮ.
ಪಾರ್ಟಿ ಸ್ವೀಟ್ ಅದ ಕೊಡತ್ತ. ಎಷ್ಟು ಜನ ಇದ್ರಿ?
ಇಬ್ಬರ.
ಹಾಂ, ಇಬ್ರು.
ಇಬ್ರ ಯಾಕೆ?
ಮುಗೀತಾ?
ಅದಕ್ಕೆ ಸೆಕೆಂಡ್ ಬಂದ್ನ.
<laughs> No, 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 no.
ನಾವು.
<laughs> No, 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 no. <laughs>